ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ಮ್ಯಾಚ್ ಸೋತ ನಂತರ ನಮ್ಮ ಕೋಚ್ ಏನು ಹೇಳಿದ್ದಾರೆ, ಹಾಗೆ ನಮ್ಮ ಕ್ಯಾಪ್ಟನ್ ಕೂಡ ಏನು ಹೇಳಿದ್ದಾರೆ ಅದನ್ನೆಲ್ಲ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೆ ನಿಮಗೆ ಮೊದಲು ನೋಟಿಫಿಕೇಶನ್ ಬರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಇವತ್ತಿನ ಮ್ಯಾಚಲ್ಲಿ ನಮ್ಮ ಸೋಲಿಗೆ ಕಾರಣ ಏನಂದರೆ ಒಂದು ಡಿಫೆಂಡರ್ ಕೊರತೆ ಅಂತಲೇ ಹೇಳ್ಬೋದು. ರೈಟ್ ಕವರ್ ಯೋಗೇಶ್ ಅವರು ಕೂಡ ಇಂಜುರಿಯಿಂದ ಹೊರಗಡೆ ಹೋದರು, ಹಾಗಾಗಿ ಬೋನಸ್ ಪಾಯಿಂಟ್ಗಳನ್ನ ಜಾಸ್ತಿ ಬಿಟ್ಟರು ಅಂತಲೇ ಹೇಳ್ಬೋದು ನಮ್ಮ ಪ್ಲೇಯರ್ಸ್. ಈ ಕಾರಣದಿಂದಾಗಿ ಮ್ಯಾಚ್ ಸೋಲೋಕ್ಕೆ ಕಾರಣ ಆಯಿತು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮ್ಯಾಚ್ ನಾಳೆ ಇರುತ್ತೆ ಪಾಟ್ನಾ ವಿರುದ್ಧ. ಆ ಮ್ಯಾಚಲ್ಲಿ ಒಂದು ಬೆಂಕಿ ಕಮ್ಬ್ಯಾಕ್ ಮಾಡ್ತಾರಂತಲೇ ಹೇಳ್ಬೋದು. ಬಿ ಸಿ ರಮೇಶ್ ಅವರು ಕೂಡ ಅದನ್ನು ಹೇಳಿದ್ದಾರೆ. ಇನ್ನೂ ಕೂಡ ನಮ್ಮ ಟೀಮ್ ಹೊರಗೆ ಬಂದಿಲ್ಲ, ನಾವು ಫೈನಲ್ಗೆ ಬಂದೇ ಬರ್ತೀವಿ, ನಾವೇ ಕಪ್ ಗೆಲ್ಲೋದು. ನೋಡೋಣ ನಾಳೆ ಮ್ಯಾಚಲ್ಲಿ ಏನಾಗುತ್ತೆ. ಹಾಗೆ ಪ್ಲೇಯಿಂಗ್ ಸೆವೆನ್ ಏನಾದರೂ ಚೇಂಜ್ ಮಾಡ್ತಾರಾ ಇಲ್ಲ ಅದೇ ಸೇಮ್ ಟೀಮ್ ಆಡುತ್ತಾ ಅಂತ ಹೇಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.